ನಮಸ್ಕಾರ ಸ್ನೇಹಿತರೆ, ನಿನ್ನೆ ಎಕ್ಸಿಟ್ ಪೋಲ್ ಬಂತು, ಚುನಾವಣಾ ಎಣಿಕೆಯ ಪೂರ್ವ ಸರ್ವೆ. ಈ exit poll not exact poll. ಇದು ನಿಗದಿತವಾದ ನಿರ್ದಿಷ್ಟವಾದ ಸರ್ವೆ ಅಲ್ಲದೆ ಹೋದರೂ ಸಹಿತ 90 to 99% ತನಕನೂ ಸಹಿತ ಸರಿಯಾದ ಸಮೀಕ್ಷೆ ಆಗಿರುತ್ತೆ. ಸ್ನೇಹಿತರೆ, ಈ ಎಕ್ಸಿಟ್ ಪೋಲಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕುಟುಂಬ ರಾಜಕಾರಣಕ್ಕೆ ಮತದಾರರು ಜೈ ಜೈ ಅಂದಿದ್ದಾರೆ, ಪ್ರಜಾಪ್ರಭುತ್ವಕ್ಕೆ ಬಾಯ್ ಬಾಯ್ ಟಾಟಾ ಅಂದಿದ್ದಾರೆ. ಸ್ನೇಹಿತರೆ, ಈ ವಿಚಾರ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಸಂಪೂರ್ಣವಾಗಿ ವಿಚಾರ ಅರ್ಥ ಆಗಬೇಕು ಅಂತಂದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ನಾನು Prajakiya Srinivas Belur. Welcome to Prajakiya Belur Karnataka. ಸ್ನೇಹಿತರೆ, ಎಂದೂ ಕೇಳರಿಯದಂತಹ, ಕಂಡರಿಯದಂತಹ ಸ್ವತಂತ್ರದ ಇತಿಹಾಸದಲ್ಲೇ ಇತಿಹಾಸ ನಿರ್ಮಿಸಿದಂತಹ ಈ ಉಪಚುನಾವಣೆಗಳು, ಇತಿಹಾಸವನ್ನು ನಿರ್ಮಿಸಿದಂತಹ ಉಪಚುನಾವಣೆಗಳು. ಕಾರಣ ನಂಬರ್ 1, ಇದು ರಾಜಕೀಯ ಪಕ್ಷಗಳಿಗೆ ಕುಟುಂಬ ರಾಜಕಾರಣವನ್ನ ಹಣೆಪಟ್ಟಿಯನ್ನು ಕಟ್ಟಿದಂತಹ ಚುನಾವಣೆ. ನಂಬರ್ 2, ಸರ್ಕಾರದ ಸವಲತ್ತುಗಳಿಗಿಂತ, ಸರ್ಕಾರದ ಅನುಕೂಲಗಳಿಗಿಂತ, ಸರ್ಕಾರದ ಯೋಜನೆಗಳಿಗಿಂತ, ಸರ್ಕಾರದ ಗ್ಯಾರಂಟಿಗಳಿಗಿಂತ ಆ ಸ್ಪಾಟ್ ಹಣದ ಗ್ಯಾರಂಟಿನೇ ವರ್ಕ್ ಆಗಿದೆ ಅನ್ನಿಸ್ತಾ ಇದೆ. ನಂಬರ್ 3, ಈ ಚುನಾವಣೆಯಲ್ಲಿ ಕೆಲಸ ಮಾಡಿರೋದು ಅಗಾಧವಾದ ಹಣ ಖರ್ಚಾಗಿದೆ. ಅದರ ಜೊತೆಗೆ ಜಾತಿ ಜಾತಿ ಹಾಗೂ ಕುಟುಂಬ ರಾಜಕಾರಣದ ಪ್ರಭಾವ. ಸ್ನೇಹಿತರೆ, ಈ ಎಕ್ಸಿಟ್ ಪೋಲ್ ಪ್ರಕಾರ Channapatna JDSಗೂ ಶಿಗ್ಗಾವಿ ಬಿಜೆಪಿಗೂ ಸಂಡೂರು ಕಾಂಗ್ರೆಸ್ಗೂ ಒಲಿದಿದೆ. ಮೂಲತಃ ಇಲ್ಲಿ ಎಲ್ಲವೂ ಅದೇ. ಚನ್ನಪಟ್ಟಣದಲ್ಲಿ JDS ಕ್ಯಾಂಡಿಡೇಟೇ ಗೆದ್ದಿದ್ರು, ಸಿಗ್ಗಾವಿನಲ್ಲಿ ಬಿಜೆಪಿಯವರೇ ಗೆದ್ದಿದ್ರು, ಸೀಟಿತ್ತು. ಆಗ ಸಂಡೂರಿನಲ್ಲಿ ಕಾಂಗ್ರೆಸ್ದೇ ಆಧಿಪತ್ಯ ಇತ್ತು. ಈ ಚುನಾವಣೆಗಳು ನಡೆದಿದ್ದೇ ಪ್ರಜಾಪ್ರಭುತ್ವಕ್ಕೆ ಮಾರಕ. ಯಾಕಪ್ಪ ಅಂತ ಹೇಳಿದ್ರೆ, ಒಂದು ಚುನಾವಣೆಯಲ್ಲಿ ನಿಂತು ಗೆದ್ದಾದ ಮೇಲೆ ಜನಕ್ಕೆ ಕೆಲಸ ಮಾಡೋದು ಬಿಟ್ಬಿಟ್ಟು ಆ ಒಂದು ಚುನಾವಣೆಗೆ ಜನಕ್ಕೆ ಓಟ್ ಕೊಟ್ಟಂತ ಜನರನ್ನ ತಪ್ಪು ದಾರಿಗೆ ಎಳೆದು ಇವರು ಮತ್ತೆ MP election ನಿಂತ್ಕೊಂಡ್ರು. ಎಲ್ಲರೂ ಸಹಿತ ಗೆದ್ರು. ಗೆದ್ದು ಮಾಡಿದ ಮೊದಲನೇ ಕೆಲಸ ಏನಪ್ಪಾ ಅಂದ್ರೆ ಅವರ ಕುಟುಂಬದವರಿಗೆ ಆ ಸ್ಥಾನವನ್ನ ವಹಿಸಿಕೊಟ್ಟಿದ್ದು. ಚನ್ನಪಟ್ಟಣದಲ್ಲಿ HD ಕುಮಾರಸ್ವಾಮಿಯವರು, ಅವರ ಮಗ ನಿಖಿಲ್ ಕುಮಾರಸ್ವಾಮಿ. ಸಿಗ್ಗಾವಿಯಲ್ಲಿ ಬಸವರಾಜ್ ಬೊಮ್ಮಾಯಿಯವರು, ಅವರ ಮಗ ಭರತ್ ಬೊಮ್ಮಾಯಿ. ಸೊಂಡೂರಿನಲ್ಲಿ ಈ ತುಕಾರಾಮ್ ಅವರು, ಅವರ ಶ್ರೀಮತಿ ಈ ಅನ್ನಪೂರ್ಣರವರು. ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆಯಲ್ವಾ? ರಾಜ ತೀರು ಹೋದ್ರೆ ಅಥವಾ ವಯಸ್ಸಾದ್ರೆ ಅವರ ಫ್ಯಾಮಿಲಿಗೆ, ಅವರ ಕುಟುಂಬಸ್ಥರಿಗೆ, ಅವರ ವಂಶಕ್ಕೆ ಪಟ್ಟಾಭಿಷೇಕ ಮಾಡುವಂತ ಒಂದು ವ್ಯವಸ್ಥೆ ರಾಜ್ಯ ವ್ಯವಸ್ಥೆ, ರಾಜ ವ್ಯವಸ್ಥೆ. ಇಲ್ಲಿ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಇಲ್ಲಿ ಕುಟುಂಬ ರಾಜಕಾರಣ. ಸ್ನೇಹಿತರೆ, ಈಗ ಚನ್ನಪಟ್ಟಣದ ರಿಸಲ್ಟಿಗೆ ಬರೋಣ. ಚನ್ನಪಟ್ಟಣ ಈ ಕ್ಷಣದವರೆಗೂ ಸಹಿತ 50-50ನೇ. ನನ್ನ ಪ್ರಕಾರ 49-50, ಜಸ್ಟ್ ಎಡ್ಜ್ ಇದೆ ಅಷ್ಟೇ. ಆದರೆ ಏನು ಬೇಕಾದ್ರೂ ಆಗ್ಬೋದು. ಇದು 49 ಆಗ್ಬೋದು, ಅದು 51 ಆಗ್ಬೋದು. ಇಲ್ಲಿ ಚುನಾವಣೆಯಲ್ಲಿ HD ಕುಮಾರಸ್ವಾಮಿಯವರು, DK Shivakumar, DK Suresh, HD ದೇವೇಗೌಡರ ಬಹಳಷ್ಟು ಹೋರಾಟ ಮಾಡಿದ್ರು ಅನ್ನೋದಕ್ಕಿಂತ ಬಹಳಷ್ಟು ಹಣವನ್ನು ಖರ್ಚು ಮಾಡಿದರು, ಹಣದ ಹೊಳೆ ನೇರಿಸಿದ್ರು.
ಯಾವ ರೀತಿ ಇತ್ತಪ್ಪ ಅಂದ್ರೆ, ಚುನಾವಣೆ ನಡೆಯ ಹಿಂದಿನ ದಿನ ಸ್ವಲ್ಪ ಹಣ ಕೊಡ್ತಾ ಇದ್ರು ಮೊದಲೆಲ್ಲ. ಈಗ ಹಂಗಲ್ಲ, ಚುನಾವಣೆ ಪ್ರಾರಂಭದಿಂದಲೇ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಇಷ್ಟು ಕೋಟಿ ಪ್ರಾಜೆಕ್ಟ್, ಇಷ್ಟು ಜನ ಇಷ್ಟಿಷ್ಟು ಜನ ಇಷ್ಟಿಷ್ಟು ಜನ ಕರ್ಕೊಂಬರ್ಬೇಕು, ಇಷ್ಟು ಜನ ಕರ್ಕೊಂಬಂದ್ರೆ ಇಷ್ಟು, ಹೋಬಳಿಗಿಷ್ಟು, ಪಂಚಾಯತಿಗಿಷ್ಟು, ಜಿಲ್ಲಾ ಪಂಚಾಯತಿಗಿಷ್ಟು, ಈ ಲೀಡರ್ ಇಷ್ಟು ಜನ ಕರ್ಕೊಂಬರ್ಬೇಕು, ಈ ಲೀಡರ್ ಇಷ್ಟು ಜನ ಕರ್ಕೊಂಬರ್ಬೇಕು, ಬೈಕಲ್ಲಿ ಬಂದರೆ ಇಷ್ಟು, ಕಾರಲ್ಲಿ ಬಂದರೆ ಇಷ್ಟು, ವೆಹಿಕಲ್ಲ ಕರ್ಕೊಂಬಂದ್ರೆ ಇಷ್ಟು, ಇದಕ್ಕೆಲ್ಲ ರೇಟ್ ಫಿಕ್ಸ್ ಆಗಿತ್ತು. ನಂಬರ್ 2, ಚುನಾವಣೆ ಕ್ಯಾನ್ವಾಸ್ಗೆ ಡೈಲಿ ವೇಜಸ್ ಇತ್ತು. ಲೀಡರ್ಸ್ಗಳಿಗೆ ಇಷ್ಟು, ಕಾರ್ಯಕರ್ತರಿಗೆ ಇಷ್ಟು, ಮತ ಹಾಕರ್ಗಿಷ್ಟು, ಮತದಾರಿಗೂ ಸಹಿತ ಡೈಲಿ ವೀಕ್ಲಿ ಪೇಮೆಂಟ್ ಇತ್ತು. ಕೊನೆಯ ದಿನ ಒಂದು ಸರಿಸುಮಾರು ಇಬ್ಬರು ಸಹಿತ ಕಾಂಗ್ರೆಸ್ ಮತ್ತು JDS ಸಮಬಲವಾಗಿ ಹಣ ಪೇಮೆಂಟ್ ಮಾಡಿದರು. ಅಲ್ಲಿ ವರ್ಕ್ ಆಗಿರೋದೇನಪ್ಪ ಅಂದರೆ, ಯಾರಿಗೆ ಹೆಚ್ಚು ಹಣ ತಲುಪಿದೆ, ಯಾರಿಂದ ಹೆಚ್ಚು ಹಣ ತಲುಪಿದೆ, ಸರಿಸುಮಾರು ಒಬ್ಬೊಬ್ಬರಿಗೆ ಒಬ್ಬೊಬ್ಬ ವೋಟರ್ಸ್ಗೆ 9,000 ರಿಂದ 10,000 ರೂಪಾಯಿ ಅಂತ ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ. ಅಷ್ಟು ಹಣ 3,500 ಕೊನೆಯ ದಿನ. ಸ್ನೇಹಿತರೆ, ಇದು ಸರಿಸುಮಾರು 400 ಕೋಟಿ ರೂಪಾಯಿನ ಬಿಸ್ನೆಸ್. ಹಣದಲ್ಲೂ ಯಾರು ಕಮ್ಮಿ ಇರಲಿಲ್ಲ, ಜಾತಿಯಲ್ಲೂ ಯಾರು ಕಮ್ಮಿ ಇರಲಿಲ್ಲ, ಪಕ್ಷದಲ್ಲೂ ಯಾರು ಕಮ್ಮಿ ಇರಲಿಲ್ಲ. ವ್ಯಕ್ತಿಗತ ಪ್ರತಿಷ್ಠೆ. ಕೊನೆಗೆ ಸೋತಿದ್ದೇನಪ್ಪ ಅಂದ್ರೆ ಪ್ರಜಾಪ್ರಭುತ್ವ, Prajakiya, ಪ್ರಜೆಗಳು. ಎಕ್ಸಿಟ್ ಪೋಲ್ ಪ್ರಕಾರ ನಿಖಿಲ್ ಕುಮಾರಸ್ವಾಮಿ channapatnaದಲ್ಲಿ ಗೆಲುವಿನ ಅಭ್ಯರ್ಥಿ. Exit poll, not exact poll. ಆ ಎಕ್ಸಾಕ್ಟ್ ಪೋಲ್ ಬೇಕು ಅಂದ್ರೆ 23ನೇ ತಾರೀಕುವರೆಗೂ ಕಾಯಬೇಕು. ಅದೇ ರೀತಿ ಶಿಗ್ಗಾವ್, ಶಿಗ್ಗಾವಲ್ಲಿ ಭರತ್ ಬೊಮ್ಮಾಯಿ ಕ್ಯಾಂಡಿಡೇಟ್, ಅವರಪ್ಪ ಬಸವರಾಜ ಬೊಮ್ಮಾಯಿ, ಅವರ ಅಜ್ಜ ಅವರು ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು. ಮುಖ್ಯಮಂತ್ರಿ ಮಗ ಮುಖ್ಯಮಂತ್ರಿ, ಅವ್ರ ಮಗ ಈಗ ಉಪಚುನಾವಣೆಯಲ್ಲಿ ಕ್ಯಾಂಡಿಡೇಟ್. ಇಲ್ಲೂ ಸಹಿತ ಹೋರಾಟ ಬಹಳ ತೀಕ್ಷ್ಣವಾಗಿತ್ತು. ಯಾವ ರೀತಿ ಇತ್ತು ಅಂದ್ರೆ, ಇಲ್ಲಿ ಬಸವರಾಜ್ ಬೊಮ್ಮಾಯಿ, ಬೊಮ್ಮಾಯಿ BJP, ಇಲ್ಲಿ ಸ್ವಲ್ಪ ಪ್ರಮಾಣ JDS ಕಮ್ಮಿ ಇತ್ತು. ಕಾಂಗ್ರೆಸ್ಸಿಂದ ಪಠಾಣ್, ಯಾಸಿರ್ ಪಠಾಣ್ ಅವರಿಗೆ ಬಲಗೈಯಾಗಿ ಕೆಲಸ ಮಾಡಿದರು ಸತೀಶ್ ಜಾರಕಿಹೊಳಿ ಅಣ್ಣವರು. ಸತೀಶ್ ಅಣ್ಣ ಜಾರಕಿಹೊಳಿಯವರು ಸಾವಿರಾರು ಕಾರ್ಯಕರ್ತರೊಂದಿಗೆ ಇಲ್ಲಿ ಕೆಲಸ ಮಾಡಿದರು. ಸೈನ್ಯನೇ ಇತ್ತು ಅವ್ರದ್ದು. ಆದರೂ ಸಹಿತ ಇಲ್ಲಿ ಕೆಲಸ ಮಾಡಿರೋದು ಜಾತಿ, ಧರ್ಮ ಹಾಗೂ ಹಣ. ಇಲ್ಲೂ ಸಹಿತ ಗೆದ್ದಿರೋದು ಹಣ, ಜಾತಿ, ಧರ್ಮ. ಸೋತಿರೋದು ಯಾವುದಪ್ಪ ಅಂದರೆ ಪ್ರಜಾಪ್ರಭುತ್ವನೇ. ಇಲ್ಲೂ ಗೆದ್ದಿರೋದು ಭರತ್ ಬೊಮ್ಮಾಯಿಯವರೇ, ಇಲ್ಲೂ ಗೆದ್ದಿರೋದು ಕುಟುಂಬ ರಾಜಕಾರಣನೇ. ಅದೇ ರೀತಿ ಸೊಂಡೂರು ಸ್ನೇಹಿತರೆ, ಸೊಂಡೂರು ಗಣಿದಣಿಗಳ ನಾಡು. ಇಲ್ಲಿ ಈ ತುಕಾರಾಮ್ ಅವರು ಬಳ್ಳಾರಿಯಿಂದ MP ಆಗಿ ಹೋದ್ರು. ಅವರ ತೆರವಾದ ಸ್ಥಾನಕ್ಕೆ ಅವರ ವಂಶದವರೇ ಆದಂತಹ ಅವರ ಶ್ರೀಮತಿಯವರನ್ನ ಚುನಾವಣೆ ಕಂಟೆಸ್ಟ್ ಮಾಡಿಸಿದ್ರು. ಇಲ್ಲಿ ಈ ತುಕಾರಾಮ್ ಅವರಿಗಿಂತ ಅಥವಾ ಅನ್ನಪೂರ್ಣ ಅವರಿಗಿಂತ ಸಂತೋಷ್ ಲಾಡ್ ಪ್ರತಿಷ್ಠೆಯಾಗಿ ತಗೊಂಡಿದ್ರು. ಸಂತೋಷ್ ಲಾಡ್ ಯಾಕಪ್ಪ ಇಲ್ಲಿ ಪ್ರತಿಷ್ಠೆಯಾಗಿ ತಗೊಂಡಿದ್ರು ಅಂದ್ರೆ, ಇದು ST reservation ಆಗೋದಕ್ಕಿಂತ ಮುಂಚೆ ಅವರು ಇಲ್ಲಿಯ ಅಭ್ಯರ್ಥಿಯಾಗಿದ್ರು. ಬಹಳಷ್ಟು ರಾಜಕಾರಣದ ಅನುಭವ ಕಲಿಸಿದ್ರು ಅಲ್ಲಿಂದ. ಅದೇ ರೀತಿ ಬಂಗಾರು ಹನುಮಂತು ಅವರು BJPಯ ಅಭ್ಯರ್ಥಿ. ಅವರಿಗೆ ಬಲ ಕೊಡ್ಲಿಕ್ಕೆ ರೈಟ್ ಹ್ಯಾಂಡ್ ಕೆಲಸ ಮಾಡಿದಾರೇನಪ್ಪ ಅಂತ ಹೇಳಿದ್ರೆ ಸನ್ಮಾನ್ಯ ಗಣಿದಣಿಗಳು ಈಗ ಬಳ್ಳಾರಿಗೆ ಬರಲಿಕ್ಕೆ ಅವಕಾಶ ಸಿಕ್ಕಿರೋರು. ಅವ್ರು ಯಾರಪ್ಪ ಅಂತ ಹೇಳಿದ್ರೆ ಜನಾರ್ದನ ರೆಡ್ಡಿ. ಜನಾರ್ದನ ರೆಡ್ಡಿ ಇದನ್ನ ಪ್ರತಿಷ್ಠೆಯಾಗಿ ತಗೊಂಡಿದ್ರು. ಅದರೊಟ್ಟಿಗೆ ಅವರ ತಮ್ಮ ಶ್ರೀರಾಮುಲು, ನಿಜವಾದ ತಮ್ಮ ಅಲ್ಲ, ಶ್ರೀರಾಮುಲು ಅವರ ಬಲಗೈ ಬಂಟ ಆಂಜನೇಯ. ಅವರು ಯಾಕೆ ಇಲ್ಲಿ ಬಂದು ಕೆಲಸ ಮಾಡಿದ್ರು ಅಂದ್ರೆ, ಬಳ್ಳಾರಿನಲ್ಲಿ ಈ ತುಕಾರಾಮ್ ಸೋಲ್ಸಿದ್ದು ಇವರೇ, ಶ್ರೀರಾಮುಲೇ ಸೋತಿದ್ದಲ್ಲಿ ಬಳ್ಳಾರಿನಲ್ಲಿ. ಅದರ ರುಚಿ, ಕಹಿ ರುಚಿ ಇದೆಯಲ್ಲ, ಅದನ್ನ ಸರಿಯಾಗಿ ಇಲ್ಲಿ ಖರ್ಚು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಈ ತುಕಾರಾಮ್ ಅವರಿಗೆ ಸನ್ಮಾನ್ಯ CM ಸಿದ್ದರಾಮಯ್ಯನವರೇ ಬಹಳಷ್ಟು ಪ್ರಚಾರ ಮಾಡಿದರು.
ಬಹಳಷ್ಟು ಪ್ರಚಾರ ಮಾಡಿದರು. ಸಿದ್ದರಾಮಯ್ಯನವರು ನಾನು ಸೋಷಿಯಲಿಸ್ಟ್ ಅಂತ ಹೇಳ್ತಾರೆ, ಪ್ರಜಾಪ್ರಭುತ್ವಕ್ಕೆ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಎಕ್ಸಿಟ್ ಪೋಲ್ ಪ್ರಕಾರ ಇಲ್ಲೂ ಸಹಿತ ಚುನಾವಣೆಯಲ್ಲಿ ಗೆದ್ದಿರೋದು ಕುಟುಂಬ ರಾಜಕಾರಣನೇ, ಹಣದ ಒಳೆಯನೇ, ಜಾತಿನೇ, ಧರ್ಮನೇ, ಬೇರೆ ಏನು ಕೆಲಸ ಮಾಡಿಲ್ಲ. ಪ್ರಜಾಪ್ರಭುತ್ವ ಗೆಲ್ಲೇ ಇಲ್ಲ, ಕುಟುಂಬ ರಾಜಕಾರಣಕ್ಕೆ ಗೆಲುವಾಗಿದೆ. ಸ್ನೇಹಿತರೆ, ನಾನು ಒಂದೇ ಪಾಯಿಂಟಲ್ಲಿ ಹೇಳಬೇಕು ಅಂದರೆ, ರಾಜಕಾರಣ ಅನ್ನೋದು ಇವತ್ತು ಬಡವರು, ಅಂಬೇಡ್ಕರ್ ಹೇಳಿದ್ದು, ಬೀದಿ ನಿಂತಿರೋರು, ಮಧ್ಯಮ ವರ್ಗದವರು, ಸೇವೆ ಮಾಡಬೇಕು ಅನ್ನೋರು ಚುನಾವಣೆಯಿಂದ ದೂರ ಇರಬೇಕು ಅನ್ನೋದನ್ನ ತೋರಿಸ್ಕೊಟ್ಟಂತ ಚುನಾವಣೆ. ಸಾಮಾನ್ಯ ಜನ ಚುನಾವಣೆ ಇದು MLA ಎಲೆಕ್ಷನ್ಗೆ ಮಾತ್ರ ನಿಲ್ಲಲ್ಲ, ಮುಂದೆ ಸ್ಥಳೀಯ ಚುನಾವಣೆಗಳಲ್ಲೂ ಸಹಿತ ಇದರ ಎಫೆಕ್ಟ್ 100% ಆಗುತ್ತೆ. ಹಣ ಇದ್ದವರಿಗೆ ಚುನಾವಣೆ, ಹಣ ಇಲ್ಲ ಅಂದ್ರೆ ಅವರ ಫಾಲೋಯರ್. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ, ಕುಟುಂಬ ರಾಜಕಾರಣಕ್ಕೆ ಜೈ ಜೈ, ಪ್ರಜಾಪ್ರಭುತ್ವಕ್ಕೆ ಬೈ ಬೈ ಟಾಟಾ. ಸ್ನೇಹಿತರೆ, ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಒಳ್ಳೆಯ ವಿಚಾರಗಳನ್ನು, ನಿಮ್ಮ ಒಳ್ಳೆಯ ವಿಚಾರವನ್ನು ನಮ್ಮೊಂದಿಗೆ ವಿನಿಮಯ ಮಾಡಿಕೊಳ್ಳಿ. ಕಾಮೆಂಟ್ಸ್ ಮಾಡಿ, ಚರ್ಚೆ ಮಾಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you very much.